ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಾಮ್ರಾಟ್? ಆಗ ತಾನೇ ಹೊರಗಿನಿಂದ ರೂಮಿಗೆ ಬಂದವನನ್ನು ಅಳುತ್ತಾ ಗಟ್ಟಿಯಾಗಿ ತಬ್ಬಿಕೊಂಡಳು ಸಿರಿ. ಅವಳ ಅಳುವನ್ನು ನೋಡಿ ಗಾಬರಿಯಾದವನು, ಹೇ ಸಿರಿ, ಏನಾಯ್ತು, ಯಾಕೆ ಅಳ್ತಾ ಇದ್ದೀಯಾ ಎಂದು ಪ್ರಶ್ನಿಸಿದನು. ಆದರೆ ಅವನ ಪ್ರಶ್ನೆಗೆ ಉತ್ತರ ಕೊಡದವಳು ಅವನ ಎದೆಗೊರಗಿ ತನ್ನ ಅಳುವನ್ನು ಮತ್ತಷ್ಟು ಜಾಸ್ತಿ ಮಾಡಿದಳು. ಸಿರಿ, ಏನಾಯ್ತು ಅನ್ನೋದನ್ನು ಮೊದಲು ಹೇಳು. ನೀನು ಹೀಗೆ ಅಳ್ತಾ ಇದ್ರೆ ನನಗೆ ಟೆನ್ಷನ್ ಆಗಲ್ವಾ? ಏನಾಯ್ತು, ಯಾರು ಏನಾದರೂ ನಿನಗೆ ಎಂದು ಆತಂಕದಲ್ಲಿಯೇ ಕೇಳಿದ. ಅವಳು ಅವನ ಜೀವ. ಅವಳಿಗೇನಾದರೂ ಆದರೆ ಅವನ ಕೈಯಲ್ಲಿ ತಡೆದುಕೊಳ್ಳೋಕೆ ಆಗಲ್ಲ. ಈಗ ಸಿರಿ ಹೀಗೆ ಅಳ್ತಾ ಇದ್ದಿದ್ದು ಅವನಿಗೆ ಟೆನ್ಷನ್ ಆಗುವ ಹಾಗೆ ಮಾಡಿತ್ತು. ಅಪ್ಪ ಬರ್ತಿದ್ದಾರೆ ಸಾಮ್ರಾಟ್ ಎಂದಳು. ಆ ಮಾತು ಅವಳ ಅಂತರಾಳದಿಂದ ಹೊರಬಂದಿತ್ತು. ಆದರೆ ಅವಳು ಹೇಳಿದ್ದು ಸಾಮ್ರಾಟ್ಗೆ ಅರ್ಥವಾಗಲಿಲ್ಲ. ಸಿರಿ, ಏನು ಹೇಳ್ತಾ ಇದ್ದೀಯ ನೀನು? ಅಪ್ಪ ಬರ್ತಾರೆ ಅಂದರೆ ಏನರ್ಥ ಕೇಳಿದನು ಗೊಂದಲದಲ್ಲಿ. ಆದರೆ ಸದ್ಯಕ್ಕೆ ಅವಳಿಗೆ ಬಿಡಿಸಿ ಹೇಳಲು ಆಗುತ್ತಿರಲಿಲ್ಲ. ಹಾಗಾಗಿ ಅವನನ್ನು ಸುಮ್ಮನೆ ತಬ್ಬಿಕೊಂಡಿದ್ದಳು. ಅವಳು ಸಮಾಧಾನವಾಗಲಿ, ಆಮೇಲೆ ನಿಧಾನವಾಗಿ ಕೇಳೋಣ ಎಂದುಕೊಂಡು ಅವಳ ತಲೆ ನೇವರಿಸುತ್ತಾ ಉಳಿದ. ಸ್ವಲ್ಪ ಸಮಯದ ನಂತರ ತನ್ನ ಭಾವನೆಗಳನ್ನು ಸಮಸ್ಥಿತಿಗೆ ತಂದುಕೊಂಡವಳು ಅವನಿಂದ ಹಿಂದೆ ಸರಿದು ನಿಂತಳು. ಈಗ ಹೇಳು, ಏನಾಯಿತು? ಆಗ ಅವನ ಕೈಯನ್ನು ತೆಗೆದು ತನ್ನ ಹೊಟ್ಟೆ ಮೇಲೆ ಇಟ್ಟುಕೊಂಡವಳು ತುಂಬಿದ ಕಣ್ಗಳಿಂದ ಅವನನ್ನೇ ನೋಡಿದಳು. ಈಗಲೂ ಅರ್ಥವಾಗಲಿಲ್ಲ ಅವನಿಗೆ. ಹೊಟ್ಟೆ ನೋವು, ಹಾಸ್ಪಿಟಲ್ಗೆ ಹೋಗಬೇಕಾ, ಅದಕ್ಕೆ ಅಳ್ತಾ ಇದ್ದೀಯಾ ಎಂದು ಕೇಳಿದನು. ಆಗ ತನ್ನ ಮತ್ತೊಂದು ಕೈಯಲ್ಲಿದ್ದ ಪ್ರೆಗ್ನೆನ್ಸಿ ಕಿಟ್ಟನ್ನು ಅವನ ಮುಂದೆ ಹಿಡಿದು ತಲೆ ತಗ್ಗಿಸಿ ನಿಂತಳು. ಅದರ ಮೇಲೆ ಮೂಡಿದ್ದ ಎರಡು ಗುಲಾಬಿ ಗೆರೆಗಳನ್ನು ನೋಡಿದ ನಂತರ ಸಾಮ್ರಾಟ್ಗೆ ಅರ್ಥವಾಗಿತ್ತು. ಸಿರಿ, ನಿಜಾನಾ ಎಂದು ಅವಳ ಗಲ್ಲ ಹಿಡಿದು ಮೇಲೆ ಮಾಡಿ ಕೇಳಿದವನ ಹೃದಯ ಬಡಿತ ಅದಾಗಲೇ ಜೋರಾಗಿ ಬಡಿದುಕೊಳ್ಳುತ್ತಿತ್ತು ಖುಷಿಯಲ್ಲಿ.
ಆಗ ಹೌದು ಎನ್ನುವ ಹಾಗೆ ತಲೆಯಾಡಿಸಿದ ಸಿರಿ, ಹೌದು ಸಾಮ್ರಾಟ್, ಮತ್ತೆ ಅಪ್ಪ ನನ್ನ ಮಗುವಾಗಿ ಹುಟ್ಟಿ ಬರ್ತಾ ಇದ್ದಾರೆ ಎಂದವಳ ಕಣ್ಣೀರು ಒರೆಸಿ ಅತಿ ಒಲವಿನಿಂದ ಅವಳ ಹಣೆಗೆ ಮುತ್ತಿಟ್ಟು ನಂತರ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದ. ತನಗೆ ಹುಡುಗಿಯರನ್ನ ಕಂಡರೆ ಆಗಲ್ಲ, ಅವರ ನೆರಳು ಕೂಡ ನನ್ನ ಮೇಲೆ ಬೀಳಬಾರದು ಎಂದು ತನ್ನದೇ ಆದ ಒಂದಷ್ಟು ಕಟ್ಟುಪಾಡುಗಳನ್ನು ಹಾಕಿಕೊಂಡು ಬದುಕುತ್ತಿದ್ದವನ ಜೀವನದಲ್ಲಿ ಅಚಾನಕ್ಕಾಗಿ ಬಂದ ಸಿರಿ ಕಲ್ಲಾಗಿದ್ದ ಮನಸ್ಸಿನಲ್ಲಿ ಪ್ರೀತಿಯ ಮಳೆ ಹರಿಸಿ, ಪ್ರೀತಿನೇ ಇಲ್ಲ ಎನ್ನುವವನ ಮನಸ್ಸಿನಲ್ಲಿ ಪ್ರೀತಿನೇ ಎಲ್ಲ ಎಂದು ತೋರಿಸಿಕೊಟ್ಟು ಅವನನ್ನು ಪೂರ್ತಿಯಾಗಿ ಬದಲಾಗುವ ಹಾಗೆ ಮಾಡಿದ್ದಳು. ಅವಳ ಅಪರಿಮಿತ ಒಲವಿನಲ್ಲಿ ಪ್ರತಿದಿನ ಮಿಂದೇಳುತ್ತಿದ್ದವನಿಗೆ ಇಂದು ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಶೀಘ್ರದಲ್ಲಿಯೇ ತಂದೆಯ ಜವಾಬ್ದಾರಿಯನ್ನು ಹೊರುವ ಕೆಲಸ ಬಾಕಿ ಇದೆ ಎಂದು ಸೂಚನೆ ಕೊಟ್ಟಿದ್ದಳು ಅವನ ಮುದ್ದು ಹೆಂಡತಿ. ತನ್ನದೇ ಆದ ಅಂಶ ತನ್ನವಳ ಗರ್ಭದಲ್ಲಿ ಚಿಗುರೊಡೆಯುತ್ತಿದೆ ಎನ್ನುವ ಸತ್ಯವನ್ನು ಅರಗಿಸಿಕೊಳ್ಳೋಕೆ ಕೆಲವು ನಿಮಿಷಗಳೇ ಬೇಕಾಗಿತ್ತು ಅವನಿಗೆ. ಬಾಲ್ಕನಿಯ ತೂಗುಯ್ಯಾಲೆ ಮೇಲೆ ಸಾಮ್ರಾಟ್ ಕುಳಿತಿದ್ದರೆ ಅವನ ಹೆಗಲ ಮೇಲೆ ತಲೆಯಿಟ್ಟು ಅವಳ ಪಕ್ಕದಲ್ಲಿ ಕುಳಿತಿದ್ದಳು ಸಿರಿ. ಮದುವೆಯಾದ ಪ್ರತಿ ದಂಪತಿಗಳಿಗೂ ಇದೊಂದು ಸುಂದರ ಕನಸು. ಆ ಕನಸು ಇಂದು ನೆರವೇರುತ್ತಿರುವುದಕ್ಕೆ ಇಬ್ಬರ ಮನಸ್ಸಿನಲ್ಲೂ ಹೇಳತೀರದ ಖುಷಿಯಾಗುತ್ತಿತ್ತು. ಆ ಖುಷಿಯನ್ನು ಪದಗಳಲ್ಲಿ ವ್ಯಕ್ತಪಡಿಸಲು ಆಗದೆ ಇಬ್ಬರೂ ಮೌನದ ಮೊರೆ ಹೋಗಿದ್ದರು. ಆ ಮೌನದಲ್ಲಿಯೂ ಆಡದ ಸಾವಿರ ಪದಗಳಿದ್ದವು. ಸಾಮ್ರಾಟ್. ಸಿರಿ ಕೂಗಿದ್ದಕ್ಕೆ ಅವನ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ಅವನ ಭುಜದ ಮೇಲೆ ತಲೆಯಿಟ್ಟು ಮಲಗಿದವಳು ಎದ್ದು ಅವನ ಮುಖ ನೋಡಿಕೊಂಡು ಸಾಮ್ರಾಟ್ ಎಂದು ಅವನ ಮುಟ್ಟಿ ಕರೆದಾಗ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದವನು ವಾಸ್ತವಕ್ಕೆ ಬಂದಿದ್ದ. ಹಾಂ, ಏನು? ಆಗ ತಾನೇ ಎಚ್ಚೆತ್ತು ಕೇಳಿದ. ಏನು ಯೋಚನೆ ಮಾಡ್ತಾ ಇದ್ದೀರಾ? ಕೂಗಿದರೂ ಕೇಳಿಸದೇ ಇರೋಷ್ಟು? ಕೇಳಿದಳು ಸಿರಿ. ಏನಿಲ್ಲ, ದೇವರ ಆಟ ಅದೆಷ್ಟು ವಿಚಿತ್ರ ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೆ ಎಂದನು. ಏನು ಹಾಗಂದ್ರೆ? ಒಬ್ಬ ವ್ಯಕ್ತಿ ಏನನ್ನಾದರೂ ಬಯಸಿದರೆ ಆ ದೇವರು ಅದನ್ನು ಅವನಿಗೆ ಕೊಡೋದಕ್ಕಿಂತ ಕೊಡದೆ ಆಟ ಆಡಿಸೋದೇ ಜಾಸ್ತಿ ಅಲ್ವಾ? ಈಗ ನೋಡು, ಈ ಪ್ರಪಂಚದಲ್ಲಿ ಅದೆಷ್ಟು ಜನ ಮಕ್ಕಳಿಲ್ಲದೆ ಬೆಳಿಗ್ಗೆ ಆಯಿತು ಅಂದರೆ ಅವನ ಹತ್ತಿರ ಮಕ್ಕಳಿಗಾಗಿ ಕಣ್ಣೀರಾಕಿ ಬೇಡೋದಿಲ್ಲ ಹೇಳು. ಆದರೆ ಅವರೆಲ್ಲ ಏನು ಅನ್ಯಾಯ ಮಾಡಿರ್ತಾರೆ? ನೀನು ಹೇಳೋ ಹಾಗೆ ಆ ದೇವರು ಇರೋದೇ ನಿಜ ಅಂತಾದರೆ ಯಾಕೆ ಅವರುಗಳ ಮೊರೆ ಅವನಿಗೆ ಕೇಳಿಸೋದೇ ಇಲ್ಲ ಎಂದು ಕೇಳಿದವನ ಯೋಚನೆ ಬೇರೆಯೇ ಇತ್ತು.
ನೀವು ಹೇಳೋದೇನೋ ನಿಜ, ಆದರೆ ಈ ಸಂದರ್ಭದಲ್ಲಿ ಯಾಕೆ ಈ ಯೋಚನೆ ನಿಮಗೆ ಬಂತು? ಕೇಳಿದಳು ಗೊಂದಲದಲ್ಲಿಯೇ. ಈ ಸಂದರ್ಭದಲ್ಲಿ ಬೇಡದೇ ಇರೋದನ್ನು ಹೇಳುತ್ತಿದ್ದಾನಲ್ಲ ಎನ್ನುವ ಗೊಂದಲ ಇತ್ತು ಅವಳಲ್ಲಿ. ಇವತ್ತ್ಯಾಕೋ ಸೂರ್ಯ ತುಂಬ ನೆನಪಾಗ್ತಾ ಇದ್ದಾನೆ ಕಣೆ ಎಂದು ಹೇಳಿ ಅವಳ ಮುಖ ನೋಡಿದವನು, ಸೂರ್ಯನಿಗೂ ಕೂಡ ಮಕ್ಕಳೆಂದರೆ ತುಂಬ ಇಷ್ಟ. ಲಾವಣ್ಯನ ಮದುವೆಯಾದ ದಿನದಿಂದ ಮಗುವಿಗಾಗಿ ಕನಸು ಕಾಣುತ್ತಿದ್ದ ಸಂದರ್ಭದಲ್ಲಿಯೇ ಅವಳಿಗೆ ಹಾಗೆ ಆಯಿತು. ಆಮೇಲೆ ಕೆಲವು ವರ್ಷ ಮಗು ವಿಷಯನ ಮರೆತು ಅವಳನ್ನೇ ಮಗು ಥರ ನೋಡಿಕೊಂಡು ಸಾಕಿ ಹುಷಾರು ಮಾಡಿದ. ನಂತರ ಅವಳು ಹುಷಾರಾದ ಬಳಿಕ ಮತ್ತೆ ತಾವು ಎಲ್ಲ ದಂಪತಿಗಳ ಥರ ಮಗುವಿನ ಕನಸು ಕಾಣಬಹುದು ಎಂದು ಡಾಕ್ಟರ್ ಹೇಳಿದಾಗ ಇನ್ಮೇಲೆ ತನ್ನ ಪುಟ್ಟ ಪ್ರಪಂಚದಲ್ಲಿ ತಾನು, ತನ್ನ ಹೆಂಡತಿ, ಮಗು ಎಂದು ಖುಷಿಯಾಗಿ ಇರಬಹುದು ಅಂತ ಆಗೆಲ್ಲ ನನ್ನ ಹತ್ತಿರ ಹೇಳಿಕೊಂಡು ಅದೆಷ್ಟು ಖುಷಿ ಪಡ್ತಿದ್ದ ಗೊತ್ತಾ? ಆದರೆ ಎಂದು ಹೇಳಿ ಅರ್ಧಕ್ಕೆ ಮಾತು ನಿಲ್ಲಿಸಿದ ಸಾಮ್ರಾಟ್ ಭಾವುಕನಾಗಿದ್ದ. ಆಗ ಅವನ ಕೈ ಮೇಲೆ ತನ್ನ ಕೈ ಇಟ್ಟ ಸಿರಿ, ಸಾಮ್ರಾಟ್ ಪ್ಲೀಸ್, ಹಿಂದೆ ನಡೆದಿರೋದನ್ನು ಈಗ ಬದಲಾಯಿಸೋಕ್ಕಾಗಲ್ಲ. ಈಗ ಅದನ್ನು ನೆನೆಸಿಕೊಂಡು ಹೀಗೇ ಕೂತರೆ ಏನು ಪ್ರಯೋಜನ ಹೇಳಿ, ಪ್ಲೀಸ್ ಸಮಾಧಾನ ಮಾಡಿಕೊಳ್ಳಿ ಎಂದವಳು ಏನನ್ನೋ ನೆನಪು ಮಾಡಿಕೊಂಡು, ಸಾಮ್ರಾಟ್ ನಾನೇನೋ ಕೇಳಲಾ, ನೀವು ಬೇಜಾರು ಮಾಡ್ಕೊಳ್ಳಲ್ಲ ತಾನೇ? ಇಲ್ಲ, ಕೇಳು. ಅದು ಲಾವಣ್ಯ ಏನಾದ್ಲು? ಸೂರ್ಯ ಸತ್ತ ವಿಷಯ ಅವಳಿಗೆ ಗೊತ್ತಾದ ಮೇಲೆ ಏನು ಮಾಡಿದ್ಲು? ಅವಳಿಗೆ ಅವನ ತಪ್ಪಿನ ಅರಿವಾಯ್ತಾ ಎಂದು ತುಂಬ ದಿನಗಳಿಂದ ತನ್ನಲ್ಲೇ ಇದ್ದ ಅನುಮಾನವನ್ನು ಇಂದು ಕೇಳಿದಳು. ಆಗ ತಾನು ಕುಳಿತ ಜಾಗದಿಂದ ಗಂಭೀರವಾಗಿ ಎದ್ದು ನಿಂತು ದೂರದ ಕಡೆ ದೃಷ್ಟಿ ನೆಟ್ಟವನು, ಸೂರ್ಯನ ಕಷ್ಟನ ಕಣ್ಣಲ್ಲಿ ನೋಡಿಯೂ ಮರುಗದೇ ಇರುವ ಅವಳ ಹೃದಯ ಅವನ ಸಾವಿಗೆ ಮರುಕಪಟ್ಟಿರುತ್ತೆ ಎಂದು ನಿನಗೆ ಅನ್ನಿಸುತ್ತಾ ಸಿರಿ ಎಂದು ಕೇಳಿದವನು ನಂತರ, ರಾಕೇಶ್ನ ಮೋಸದ ಪ್ರೀತಿಗೆ ಮರುಳಾಗಿದ್ದ ಲಾವಣ್ಯಗೆ ಸೂರ್ಯನಿಂದ ಆದಷ್ಟು ಬೇಗ ಬಿಡುಗಡೆ ಸಿಕ್ಕರೆ ಸಾಕು ಎಂದು ಕಾಯುತ್ತಿದ್ದಳು. ಆದರೆ ಅವಳನ್ನು ಅಷ್ಟು ಪ್ರೀತಿ ಮಾಡೋ ಅವನು ಯಾವುದೇ ಕಾರಣಕ್ಕೂ ಅವಳಿಗೆ ಡಿವೋರ್ಸ್ ಕೊಡಲ್ಲ ಎನ್ನುವುದು ಕೂಡ ಅವಳಿಗೆ ಗೊತ್ತಿದ್ದರಿಂದ ರಾಕೇಶ್ ಜೊತೆ ಸೇರಿ ತಾವಿಬ್ಬರೂ ಅದಾಗಲೇ ತುಂಬ ಮುಂದುವರೆದಿದ್ದೀವಿ ಎಂದು ತೋರಿಸುವ ಸಲುವಾಗಿ ಇಬ್ಬರೂ ತುಂಬ ಕ್ಲೋಸ್ ಆಗಿರುವ ಫೋಟೋಸ್ ಮತ್ತು ವೀಡಿಯೋಸ್ನ ಸೂರ್ಯನಿಗೆ ಕಳಿಸ್ತಾರೆ. ಅವುಗಳನ್ನು ನೋಡಿದ ಮೇಲೇ ಸೂರ್ಯ ಆ ರೀತಿ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದು. ಅವನ ಸತ್ತ ಸುದ್ದಿ ಕೇಳಿದ ಮೇಲೆ ಇಬ್ಬರೂ ಕೂಡ ತುಂಬಾ ಖುಷಿಯಾಗಿದ್ದರು. ತಾವಿಬ್ಬರೂ ಮದುವೆ ಆಗೋಕೆ ಇದ್ದ ತೊಂದರೆ ತಾನಾಗೇ ದೂರ ಸರಿದು ಹೋಯಿತು ಎಂದು ತುಂಬ ಖುಷಿಪಟ್ಟಿದ್ದರು. ಅದೆಷ್ಟರ ಮಟ್ಟಿಗೆ ಎಂದರೆ ಆವತ್ತಿನ ದಿನ, ಅಂದರೆ ಸೂರ್ಯ ಸತ್ತಿದ್ದ ದಿನ ರಾತ್ರಿಯೇ ಭರ್ಜರಿಯಾಗಿ ಪಾರ್ಟಿ ಕೂಡ ಮಾಡಿದರು.
ಆದರೆ ಕರ್ಮ ಅನ್ನೋದು ಯಾರನ್ನೂ ಬಿಡೋಲ್ಲ ಎನ್ನೋದಕ್ಕೆ ಸಾಕ್ಷಿಯ ಹಾಗೆ ಸೂರ್ಯ ಸತ್ತ ದಿನವೇ ಪಾರ್ಟಿ ಮುಗಿಸಿ ಇಬ್ಬರೂ ಕಾರ್ನಲ್ಲಿ ಬರುವಾಗ ಆಕ್ಸಿಡೆಂಟ್ ಆಗಿ ಸತ್ತು ಹೋದರು ಎಂದು ಹೇಳಿ ಮಾತು ನಿಲ್ಲಿಸಿದ ಸಾಮ್ರಾಟ್. ಅವನ ಮಾತು ಕೇಳಿದ ಸಿರಿಯ ಹುಬ್ಬುಗಳು ಗಂಟಾದವು. ಯಾಕೆಂದರೆ ಲಾವಣ್ಯ ಸತ್ತಿರಬಹುದು ಎಂದು ಅವಳು ಅಂದುಕೊಂಡಿರಲೇ ಇಲ್ಲ. ಸೂರ್ಯ ಸತ್ತ ದಿನ ನನ್ನ ಸೂರ್ಯನ ಈ ಪರಿಸ್ಥಿತಿಗೆ ತಂದ ಅವಳನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಎಂದು ಅಂದಿನ ದಿನ ಸಾಮ್ರಾಟ್ ಹೇಳಿದ ಮಾತು ಕೂಡ ನೆನಪಾಗಿತ್ತು ಸಿರಿಗೆ. ಅದರ ಹಿಂದೆಯೇ ಹಾಗಿದ್ರೆ ಲಾವಣ್ಯಗೆ ಇವರೇ ತೊಂದರೆ ಕೊಟ್ಟಿರಬಹುದಾ? ಸೂರ್ಯನ ಸಾವಿಗೆ ಲಾವಣ್ಯ ಕಾರಣ ಎನ್ನುವ ಕೋಪಕ್ಕೆ ಇವರೇ ಅವರಿಬ್ಬರನ್ನು ಸಾಯಿಸಿರಬಹುದಾ ಎನ್ನುವ ಅನುಮಾನ ಬಂದಿತ್ತು ಸಿರಿಗೆ. ಯಾಕೆಂದರೆ ಅವಳು ಮದುವೆಯಾಗಿ ಬಂದ ಹೊಸತರಲ್ಲಿ ಸಾಮ್ರಾಟ್ ಹೇಗಿದ್ದ, ಜನರ ಜೊತೆ ಎಷ್ಟು ರೂಡಾಗಿ ನಡೆದುಕೊಳ್ಳುತ್ತಿದ್ದ ಎನ್ನುವುದನ್ನು ಕಣ್ಣಾರೆ ಕಂಡ ಸಿರಿಗೆ ಅವಳ ಸಾವಿಗೆ ಸಾಮ್ರಾಟೇ ಕಾರಣವಾಗಿರಬಹುದಾ ಎನ್ನುವ ಅನುಮಾನ ಕೂಡ ಬಂದಿತ್ತು. ಆಗ ನಿಧಾನವಾಗಿ ಅವನ ಎದುರು ಬಂದು ನಿಂತವಳು, ಸಾಮ್ರಾಟ್, ಅದು ಅದೇನಂದ್ರೆ ನೀವು ಲಾವಣ್ಯನ ಎಂದು ಅಗಿದು ನುಂಗಿ ಕೇಳಲೋ ಬೇಡವೋ ಎಂದು ಹೇಳುತ್ತಿದ್ದವಳನ್ನು ನೋಡಿ, ಅದೇನು ಸರಿಯಾಗಿ ಹೇಳು ಎಂದನು. ಅದು ಸಾಮ್ರಾಟ್, ಲಾವಣ್ಯನೇ ಸೂರ್ಯನ ಅವರ ಸಾವಿಗೆ ಕಾರಣ ಅನ್ನೋ ಕೋಪಕ್ಕೆ ಅವಳನ್ನು ಎಂದು ಮಾತು ನಿಲ್ಲಿಸಿ ಅವನನ್ನೇ ಭಯದ ಕಣ್ಣುಗಳಲ್ಲಿ ನೋಡಿದಳು. ಅವಳು ಏನು ಹೇಳೋಕೆ ಪ್ರಯತ್ನ ಪಡ್ತಾ ಇದ್ದಾಳೆ ಎನ್ನೋದನ್ನು ಅರ್ಥ ಮಾಡಿಕೊಂಡ ಸಾಮ್ರಾಟ್, ನಿಂಗೇನನ್ಸುತ್ತೆ ಕೇಳಿದ ಕೈ ಕಟ್ಟಿ ಅವಳನ್ನೇ ದಿಟ್ಟಿಸುತ್ತಾ. ಆಗ ಅವನ ಪ್ರಶ್ನೆಗೆ ಉತ್ತರ ಎನ್ನುವ ಹಾಗೆ ತಲೆ ತಗ್ಗಿಸಿದಾಗ ಅವನ ಮುಖದ ಮೇಲೆ ವಿಷಾದದ ನಗುವೊಂದು ಹಾದು ಹೋಯಿತು. ನೀನು ಹಾಗೆ ತಿಳ್ಕೊಂಡಿರೋದ್ರಲ್ಲಿ ಏನೂ ತಪ್ಪಿಲ್ಲ ಬಿಡು, ನಾನು ಮುಂಚೆ ಇದ್ದಿದ್ದೇ ಹಾಗೆ ಅಲ್ವಾ ಎಂದವನು ನಂತರ, ಇಲ್ಲ ಸಿರಿ, ಅವಳ ಸಾವಿಗೆ ಕಾರಣ ನಾನಲ್ಲ. ಅವಳ ಮೇಲೆ ಕೋಪ ಇದ್ದಿದ್ದೇನೋ ನಿಜ, ಆದರೆ ಸೂರ್ಯ ಸತ್ತು ಇನ್ನೂ ಒಂದು ದಿನ ಕೂಡ ಕಳೆದಿರಲಿಲ್ಲ. ಅವನ ಸಾವನ್ನು ಇನ್ನೂ ನನ್ನಿಂದ ಅರಗಿಸಿಕೊಳ್ಳೋಕೆ ಆಗಿರಲಿಲ್ಲ. ಹೀಗಿರುವಾಗ ಅವಳನ್ನು ಕೊಲ್ಲೋಕೆ ಪ್ರಯತ್ನ ಪಡ್ತೀನಾ ಎಂದು ಬಿಡಿಸಿ ಹೇಳಿದಾಗ ತಾನೇ ತನ್ನ ಗಂಡನ ಮೇಲೆ ಅನುಮಾನ ಪಟ್ಟಿದ್ದಕ್ಕೆ ಬೇಸರ ಪಟ್ಟುಕೊಂಡವಳು ಸಾರಿ ಎಂದಳು. ಅಷ್ಟಕ್ಕೆಲ್ಲ ಸಾರಿ ಯಾಕೆ ಕೇಳ್ತೀಯಾ, ನನಗೆ ಅರ್ಥ ಆಗುತ್ತೆ ಬಿಡು ಎಂದನು. ಸಾಮ್ರಾಟ್ನಿಂದ ಲಾವಣ್ಯ ಸತ್ತಿರುವ ವಿಷಯ ಕೇಳಿದ ಸಿರಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಸೂರ್ಯನಿಗೆ ಅನ್ಯಾಯ ಮಾಡಿದವಳಿಗೆ ಸರಿಯಾದ ಶಿಕ್ಷೆಯೇ ಆಗಿದೆ ಎಂದು ಖುಷಿ ಪಡಬೇಕೋ ಅಥವಾ ಅವಳ ಸಾವಿಗೆ ಮರುಕ ಸೂಚಿಸಬೇಕೋ ಅನ್ನೋದು ಗೊತ್ತಾಗದೆ ಸುಮ್ಮನಾದಳು.
ನಂತರ, ಸಾಮ್ರಾಟ್ ಬನ್ನಿ, ಈ ವಿಷಯನ ಮನೆಯವರಿಗೆ ತಿಳಿಸೋಣ. ನಾನು ನಿಮಗೆ ಮೊದಲು ಹೇಳಬೇಕು ಅಂತ ಯಾರಿಗೂ ಹೇಳಲಿಲ್ಲ ಎಂದಳು. ಆಗ, ಅದಕ್ಕೂ ಮೊದಲು ನನ್ನ ಜೊತೆ ಬಾ, ಈ ಖುಷಿ ವಿಷಯನ ಮೊದಲು ಅವನ ಜೊತೆ ಹಂಚಿಕೊಂಡರೇನೆ ಸಮಾಧಾನ ಎಂದು ಹೇಳಿ ಅವಳ ಕೈ ಹಿಡಿದು ಸೂರ್ಯನ ನೆನಪುಗಳು ಇದ್ದ ಕೋಣೆಗೆ ಕರೆತಂದ. ದೊಡ್ಡದಾದ ಸೂರ್ಯನ ಫೋಟೋದ ಮುಂದೆ ಬಂದು ನಿಂತವನು ತಲೆ ಎತ್ತಿ ಅವನ ಮುಖ ನೋಡಿದನು. ಸೂರ್ಯ, ವಿಷಯ ಗೊತ್ತಾಯಿತೇನೋ? ನಾವಿಬ್ಬರು ತಂದೆ ತಾಯಿ ಆಗ್ತಾ ಇದ್ದೀವಿ. ಇಬ್ಬರು ಮೂವರಾಗುವ ಸಮಯ. ತುಂಬ ಖುಷಿ ಆಗ್ತಾ ಇದೆ ಕಣೋ. ಈಗ ನೀನಿರಬೇಕಿತ್ತು. ನನಗಿಂತ ನೀನೇ ಜಾಸ್ತಿ ಖುಷಿ ಪಡ್ತಾ ಇದ್ದೆ ಅಲ್ವಾ? ನಿನಗೆ ಗೊತ್ತಾ ಸೂರ್ಯ, ಈ ರೀತಿ ಒಂದು ದಿನ ನನ್ನ ಜೀವನದಲ್ಲೂ ಬರುತ್ತೆ ಅಂತ ಕನಸಿನಲ್ಲಿಯೂ ಅಂದ್ಕೊಂಡಿರಲಿಲ್ಲ ನಾನು ಎಂದು ಸಾಮ್ರಾಟ್ ಹೇಳುತ್ತಿದ್ದರೆ ಅವನನ್ನೇ ನೋಡುತ್ತಿದ್ದಳು ಸಿರಿ. ಅವನು ಮಾತಾಡಿ ಮುಗಿಯುವವರೆಗೂ ಸುಮ್ಮನೆ ನಿಂತವಳು ನಂತರ, ಸಾಮ್ರಾಟ್, ನಾನೇನೋ ಒಂದು ಹೇಳಲಾ ನಿಮಗೆ ಎಂದಾಗ ತನ್ನ ದೃಷ್ಟಿಯನ್ನು ಅವಳ ಕಡೆ ಹರಿಸಿದನು. ಏನು ಗೊತ್ತಾ ಸಾಮ್ರಾಟ್, ಸತ್ತವರನ್ನು ದೇವರಿಗೆ ಹೋಲಿಸುತ್ತಾರೆ. ಹಾಗಾಗಿ ನಾವು ದೇವರಿಗೆ ಹೇಗೆ ಹೂವಿಟ್ಟು ದೀಪ ಹಚ್ಚಿ ಪೂಜೆ ಮಾಡ್ತೀವೋ ಹಾಗೆ ಸತ್ತವರಿಗೂ ಹಾಗೆ ಮಾಡಬೇಕು. ಅವರು ನಮ್ಮಿಂದ ದೂರ ಆದರೂ ಕೂಡ ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರುತ್ತದೆ. ಅದಕ್ಕೆ ಸೂರ್ಯ ಅವರ ಫೋಟೋಗೂ ಕೂಡ ಪೂಜೆ ಮಾಡಿ ಸಾಮ್ರಾಟ್. ಎಲ್ಲ ಫೋಟೋಗೂ ಬೇಡ, ಯಾವುದಾದರೂ ಒಂದು ಫೋಟೋಗೆ ಮಾಡಿ. ಅವರಿಗೆ ನೀಡಬೇಕಾದ ಗೌರವ ನೀಡಿ ಪ್ಲೀಸ್ ಎಂದು ಕೇಳಿದಾಗ ಅವಳನ್ನೇ ತದೇಕವಾಗಿ ದಿಟ್ಟಿಸಿದ ಸಾಮ್ರಾಟ್. ಅವನು ಹಾಗೆ ನೋಡುತ್ತಿರುವುದನ್ನು ನೋಡಿದ ಸಿರಿ, ಸಾಮ್ರಾಟ್, ಇದರಲ್ಲೆಲ್ಲ ನಿಮಗೆ ನಂಬಿಕೆ ಇಲ್ಲ ಅನ್ನೋದು ನನಗೆ ಗೊತ್ತು. ಆದರೆ ಹಿಂದೆಲ್ಲ ಹಿರಿಯರು ಮಾಡಿದ್ದಾರೆ ಅಂದರೆ ಅದರಲ್ಲಿ ಒಂದು ಅರ್ಥ ಇರುತ್ತೆ. ಫೋಟೋ ಮುಂದೆ ಹಾಗೆ ನಿಂತು ಕೇಳಿಕೊಳ್ಳೋದರ ಬದಲು ದೀಪ ಹಚ್ಚಿ ಬೇಡಿಕೊಂಡರೆ ಆಯಿತು ಅಲ್ವಾ ಎಂದು ಅವನನ್ನು ಕನ್ವಿನ್ಸ್ ಮಾಡೋ ರೀತಿ ಹೇಳಿದಾಗ ಮರುಕ್ಷಣವೇ ಆ ರೂಮಿನಿಂದ ಹೊರಗೆ ಹೋಗಿದ್ದ ಸಾಮ್ರಾಟ್. ಸ್ವಲ್ಪ ಸಮಯ ಬಿಟ್ಟು ಬಂದವನ ಕೈಯಲ್ಲಿ ಹೂವಿನ ಹಾರ ಇರುವುದನ್ನು ನೋಡಿ ಮುಗುಳು ನಕ್ಕಳು ಸಿರಿ. ನಂತರ ಸಿರಿ ಹೇಳಿದ ಹಾಗೆ ಸೂರ್ಯನ ದೊಡ್ಡ ಫೋಟೋಗೆ ದೊಡ್ಡದಾದ ಹೂವಿನ ಹಾರವನ್ನು ಹಾಕಿ ಆ ಫೋಟೋದ ಮುಂದೆ ದೀಪ ಕೂಡ ಬೆಳಗಿದನು. ನಂತರ ಇಬ್ಬರೂ ಕೂಡ ಕೈ ಮುಗಿದು ನಿಂತರು. ಅವನ ಖುಷಿಯನ್ನು ನೋಡಿ ತನಗೂ ಖುಷಿಯಾಗುತ್ತಿದೆ ಎನ್ನುವ ಹಾಗೆ ಮಂದಸ್ಮಿತವಾಗಿ ನಗುತ್ತಿತ್ತು ಸೂರ್ಯನ ಫೋಟೋ.
ಅಲ್ಲಿಂದ ಹೊರಗೆ ಬಂದು ಮನೆಯವರಿಗೆ ವಿಷಯ ತಿಳಿಸಿದರು. ತಾನು ಮತ್ತೊಮ್ಮೆ ಅಜ್ಜಿ ಆಗ್ತಾ ಇದ್ದೀನಿ ಎಂದು ತಿಳಿದ ವಸುಂಧರಾ ಅವರ ಸಂತೋಷ ಹೇಳತೀರದು. ತನ್ನ ಮಗ ಎಲ್ಲಿ ಕೊನೆವರೆಗೂ ಮದುವೆ ಆಗದೆ ಹಾಗೆಯೇ ಉಳಿದು ಬಿಡುತ್ತಾನೋ ಎಂದು ಯೋಚಿಸುತ್ತಿದ್ದ ವಸುಂಧರಾ ಅವರಿಗೆ ಈಗ ತನ್ನ ಮಗ ತಂದೆ ಆಗ್ತಾ ಇದ್ದಾನೆ ಎಂದು ಗೊತ್ತಾಗಿದ್ದು ಅವರ ಖುಷಿಯನ್ನು ದುಪ್ಪಟ್ಟು ಮಾಡಿತ್ತು. ಆಗ ಆ ಕೂಡಲೇ ದೇವರ ಮನೆಗೆ ಹೋದವರು ದೇವರಿಗೆ ತುಪ್ಪದ ದೀಪ ಹಚ್ಚಿ ತಮ್ಮ ಸಂಭ್ರಮವನ್ನು ವ್ಯಕ್ತಪಡಿಸಿದ್ದರು. ನಂತರ ಸಿರಿ ಸಾಮ್ರಾಟ್ ಇಬ್ಬರಿಗೂ ಕೂಡ ಮನೆಯವರೆಲ್ಲ ಸಿಹಿ ತಿನ್ನಿಸಿ ಶುಭ ಕೋರಿದ್ದರು. ತದನಂತರ ಸಿರಿ ಕೂಡ ಜಯಪ್ರಕಾಶ್ ಅವರ ಫೋಟೋಗೆ ದೀಪ ಹಚ್ಚಿದವಳು ಇನ್ಮುಂದೆ ತನ್ನ ಮಗುವಿಗೆ ನೀವೇ ಶ್ರೀರಕ್ಷೆಯಾಗಿರಬೇಕು ಎಂದು ಭಕ್ತಿಯಿಂದ ಬೇಡಿಕೊಂಡಿದ್ದಳು. ಇದರ ಜೊತೆಗೆ ಇಷ್ಟು ದಿನವಾದರೂ ಇನ್ನೂ ತನ್ನ ಅಪ್ಪನ ಸಾವಿಗೆ ನ್ಯಾಯ ಸಿಕ್ಕಿಲ್ಲವಲ್ಲ ಎನ್ನುವ ಬೇಸರ ಅವಳ ಮನಸ್ಸಿನಲ್ಲಿ ಹಾಗೇ ಇತ್ತು. ಮುಂದುವರಿಯುವುದು.